ಸ್ನೇಹಿತರೆ, ಎಲ್ಲ ಒಂದು ರೈತರು 5 ಅಕ್ಟೋಬರ್ 2024 ಈ ಒಂದು ದಿನಾಂಕವನ್ನು ನೆನಪಿನಲ್ಲಿಟ್ಕೊಳ್ಳಿ. ಯಾಕಂದ್ರೆ ಈ ಒಂದು ದಿನಾಂಕದಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಕೇಂದ್ರ ಸರ್ಕಾರದಿಂದ 2000 ರೂಪಾಯಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದೇ ಬರತ್ತೆ. ಅದು ಟೈಮ್ ಕೂಡ ಇರತ್ತೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ 2000 ರೂಪಾಯಿ ಬರತ್ತೆ. ಇದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಬಂದೇ ಬರತ್ತೆ. ಆದ್ರೆ ಇದು 2000 ರೂಪಾಯಿ ಬರ್ಬೇಕಾದ್ರೆ ಕಡ್ಡಾಯವಾಗಿ ಎಲ್ಲ ಒಂದು ರೈತರು ಈ ಒಂದು ಕೆಲಸ ಮಾಡಬೇಕಾಗತ್ತೆ. ಅದೇ ಒಂದು ಕೆಲಸ ತಿಳಿಸ್ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದಿಂದ. ಈಗ ಅಧಿಸೂಚನೆ ಕೂಡ ರಿಲೀಸ್ ಮಾಡಿದ್ದಾರೆ. ಇದು ಯಾವ ಒಂದು ಕಂತು, ಯಾವ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ತುಂಬಾ ಜನ ರೈತರು ಕೇಳಬಹುದು. ಇದು ಪಿಎಂ ಕಿಸಾನ್ ಯೋಜನೆಯ 2000 ರೂಪಾಯಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣವನ್ನ ರಿಲೀಸ್ ಮಾಡ್ತಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ ನಿಮಗೆ ಬರತ್ತೆ. ಆದರೆ ಕಡ್ಡಾಯವಾಗಿ ರೈತರು ಈ ಒಂದು ಕೆಲಸ ಮಾಡಲೇಬೇಕು. ಆ ಒಂದು ಕೆಲಸ ಯಾವುದು, ಏನು ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ಪ್ರತಿಯೊಬ್ಬರು ರೈತರು ಈ ಒಂದು ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ರೈತರ ಗ್ರೂಪ್ ಇರ್ತಾವಲ್ಲ, ಅಲ್ಲಿ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವರು ಕೂಡ ತುಂಬ ಅಂದ್ರೆ ತುಂಬ ಯೂಸ್ಫುಲ್ ಆಗಲಿ. ನೋಡಿ ಸ್ನೇಹಿತರೆ, ಎಲ್ಲ ಒಂದು ರೈತರು ಇಲ್ಲಿ ತನಕ ಕಾಯ್ದಿದ್ದಾರೆ. ಈಗ ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ, ಯಾರು ಹಣವನ್ನು ರಿಲೀಸ್ ಮಾಡ್ತಾರೋ ಇಲ್ಲೋ, ರಿಲೀಸ್ ಮಾಡ್ತಾರಿಲ್ಲ ಅಂತ. ಆ ಒಂದು ತಿಂಗಳಲ್ಲಿ ರಿಲೀಸ್ ಮಾಡೋದಿಲ್ಲ. ಇಲ್ಲಿ 3 ತಿಂಗಳ ಒಳಗಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರ್ತಾನೆ ಇರತ್ತೆ ಕೇಂದ್ರ ಸರ್ಕಾರದಿಂದ ಈ ಒಂದು ಪಿಎಂ ಕಿಸಾನ್ ಯೋಜನೆ ಹಣವನ್ನು. ಈಗ ರೈತರ ಬ್ಯಾಂಕ್ ಖಾತೆಗೆ 18ನೇ ಕಂತು ಹಣವನ್ನು ರಿಲೀಸ್ ಮಾಡ್ತಿದ್ದಾರೆ. ನಾಳೆ ಅಂದರೆ ಶನಿವಾರ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ ನಿಮಗೆ ಬರತ್ತೆ. ಮಧ್ಯಾಹ್ನ 1 ಗಂಟೆ 2 ಗಂಟೆ ತನಕ ಪಿಎಂ ನರೇಂದ್ರ ಮೋದಿ ಅವರು ರಿಲೀಸ್ ಮಾಡ್ತಾರೆ. ಅದು ಕಾರ್ಯಕ್ರಮ ಮಾಡಿ ರಿಲೀಸ್ ಮಾಡ್ತಾರೆ. ಒಂದು ಬಟನ್ ಇರತ್ತೆ, ಆ ಒಂದು ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಅವರವರ ಬ್ಯಾಂಕ್ ಖಾತೆಗೆ ನೇರವಾಗಿ ಬರೋದಕ್ಕೆ ಪ್ರಾರಂಭ ಆಗತ್ತೆ. ಬರತ್ತೆ, ಕಡ್ಡಾಯವಾಗಿ ಬಂದ ಬರತ್ತೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೂಡ ಮೊನ್ನೆ ತಿಳಿಸ್ಕೊಟ್ಟಿದ್ರು, ಎಲ್ಲರಿಗೆ ಕಾಲ್ ಮಾಡಿ eKYC ಮಾಡಿಸ್ಕೊಳ್ಳಿ, eKYC ಮಾಡಿಸ್ಕೊಳ್ಳಿ ಅಂತ. ಕೆಲವೊಂದು ರೈತರು ಈಗಾಗಲೇ ಮಾಡಿಸ್ಕೊಂಡಿದ್ದಾರೆ. ಆದರೆ ಈ ಒಂದು 2000 ರೂಪಾಯಿ ಬರ್ಬೇಕಂದ್ರೆ ಅದನ್ನೇ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲ ಒಂದು ರೈತರು ನಿಮ್ಮ ಒಂದು eKYC ಮಾಡಿಸ್ಕೋಬೇಕಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಾನು ಯಾವುದೇ ರೀತಿಯ ಫೇಕ್ ನ್ಯೂಸ್ ಅಲ್ಲ. ಈ ಒಂದು ಆರ್ಟಿಕಲ್ ಕೂಡ ಅಲ್ಲಿ ಮೇಲ್ಗಡೆ ಹಾಕಿರ್ತೇನೆ, ನೋಡ್ಕೋಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಕೊಟ್ಟಿದ್ದಾರೆ, ಆದಷ್ಟು ನೋಡ್ಕೋಬಹುದು ನೀವು ಕೂಡ. ಏನು ತಿಳಿಸ್ಕೊಟ್ಟಿದ್ದಾರೆ ಅಂದರೆ, ಇದು 2024ರ 5 ಅಕ್ಟೋಬರ್ 2024ರಂದು ಪಿಎಂ ಕಿಸಾನ್ ಯೋಜನೆ 18ನೇ ಕಂತು ಬಿಡುಗಡೆ ಮಾಡಲಾಗುವುದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಕಡ್ಡಾಯವಾಗಿ ಈ ಒಂದು ಕೆಲಸ ಪ್ರತಿಯೊಬ್ಬ ರೈತರು ಮಾಡಲೇಬೇಕು. ಪಿಎಂ ಕಿಸಾನ್ ನೋಂದಾಯಿತ ರೈತರಿಗೆ eKYC ಕಡ್ಡಾಯವಾಗಿದೆ, ಇದನ್ನು ಕೊಟ್ಟೇ ಬಿಟ್ಟಿದ್ದಾರೆ. ಪಿಎಂ ಕಿಸಾನ್ ಪೋರ್ಟಲ್ನಲ್ಲಿ OTP ಆಧಾರಿತ eKYC ಲಭ್ಯ ಇರತ್ತೆ. ನಿಮ್ಮ ಒಂದು OTP ಮೂಲಕವಾಗಿ eKYC ಮಾಡಿಸ್ಕೋಬಹುದು. ಅಥವಾ ಕೊಟ್ಟಿದ್ದಾರೆ, ನಿಮ್ಮ ಒಂದು ಬಾಯಿ ಅಂದರೆ ಈ ಒಂದು ಹೆಬ್ಬೆಟ್ಟು ಇರತ್ತಲ್ಲ, ಈ ಒಂದು ಬಟನ್ ತಂಬನ್ನ ಪ್ರೆಸ್ ಮಾಡಿ ನಿಮ್ಮ ಒಂದು CA centre ಇರ್ತವೆ, ಅಲ್ಲಿ ಮಾತ್ರ ಸಿಗತ್ತೆ ಈ ಒಂದು ತಂಬನ್ನು ಒತ್ತಿ eKYC ಮಾಡೋದು ಅಥವಾ ನಿಮ್ಮ ಒಂದು ಮೊಬೈಲ್ನಲ್ಲಿ eKYC ಮಾಡಿಸ್ಬೋದು, ತುಂಬ ಈಸಿ ಇರತ್ತೆ, ಅದನ್ನೇ ಮಾಡಿಸ್ಕೊಳ್ಳಿ. ತುಂಬ ಈಸಿ ಯಾವ ರೀತಿಗೆ ಅಂದರೆ OTP ಬರತ್ತೆ, ಅಷ್ಟು ಎಂಟ್ರಿ ಮಾಡಿದ್ರೆ ಸಾಕು, eKYC complete. ಇನ್ನು ತಂಬನ್ನು ಯಾವ ರೀತಿ ಒತ್ತಬೇಕಂದ್ರೆ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ನಿಮ್ಮ ಒಂದು ಬಯೋಮೆಟ್ರಿಕ್ ಆಧಾರಿತ eKYC ಮಾಡಿಸ್ಕೋಬೇಕಂತ, ಹತ್ತಿರದ ಒಂದು ECS ಕೇಂದ್ರದಲ್ಲಿ ಸಂಪರ್ಕ ಮಾಡಬೇಕಂತ ಇದಾಗಿರತ್ತೆ. ನೀವು ಒಂದು ತಂಬನ್ನು ಕ್ಲಿಕ್ ಮಾಡ್ಬೋದು ಅಥವಾ ಈ ಒಂದು OTP ಮುಖಾಂತರಾಗಿ eKYC ಮಾಡಿಸ್ಕೊಳ್ಳಿ. ಸುಮಾರು ವರ್ಷ ಆಗಿತ್ತಂದ್ರೆ ಈಗ 18ನೇ ಕಂತಾಗಿರುವ ಬರ್ತಾ ಇದೆಯಲ್ಲ, 2 ವರ್ಷ ಇನ್ನೂ ಆಗಿಲ್ಲ ಈ ಒಂದು 18ನೇ ಕಂತಿಗೆ. ಇಲ್ಲಿ 1 ವರ್ಷ ಆಗಿ ಸುಮಾರು ಒಂದು 8-6 ತಿಂಗಳೇನಾಯಿತು ನೋಡಿ ಸ್ನೇಹಿತರೆ. ತುಂಬ ಜನ ರೈತರು ಇದೇ ಒಂದು ಕಾರಣಕ್ಕಾಗಿ eKYC ಇರಲಿಲ್ಲ ಅಂದರೆ ಹಣ ಜಮಾ ಆಗಲ್ಲ. ಎಲ್ಲ ಒಂದು ಕಡ್ಡಾಯವಾಗಿ eKYC ಮಾಡಿಸ್ಕೊಳ್ಳಿ. ಮತ್ತು ನಾಳೆ ಏನಿದೆ ಅಲ್ಲ ರೈತರು ಕಡ್ಡಾಯವಾಗಿ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕ ನಿಮಗೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ಚೆಕ್ ಮಾಡ್ತಾನೆ ಇರಿ. ಡೈರೆಕ್ಟಾಗಿ ಏನಾದರೂ ಮೊಬೈಲ್ ನಂಬರ್ಗೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗೈತಂದರೆ ಅದಕ್ಕೆ OTP ಬಂದೇ ಬರತ್ತೆ, ಅಂದರೆ ಹಣ ಜಮಾ ಆಗಿದೆ ಅಂತ 2000 ರೂಪಾಯಿ. ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಾಳೆ ನಿಮಗೆ ಕಂಪಲ್ಸರಿಯಾಗಿ 5 ಅಕ್ಟೋಬರ್ 2024ರಂದು ಪ್ರತಿಯೊಬ್ಬರ ಬ್ಯಾಂಕ್ ಖಾತೆಗೆ, ರೈತರ ಬ್ಯಾಂಕ್ ಖಾತೆಗೆ ಎಷ್ಟು ಜನ ಇದ್ದೀರಾ ಅಂದರೆ ಈಗ 2018ನೇ ಕಂತಿಗೆ 9.4 ಕರೋಡು, ಒಂದು ವೀಕ್ಷಕರೇ 9.4 ಕೋಟಿ ರೈತರಿಗೆ ಸಂಬಂಧಪಟ್ಟಂತೆ ಈ ಒಂದು ಹಣವನ್ನು ರಿಲೀಸ್ ಆಗ್ತಾ ಇದೆ. ಅದು ಎಷ್ಟು ಹಣ ರಿಲೀಸ್ ಆಗತ್ತೆ ಅಂದರೆ ಸುಮಾರು 20,000 ಕೋಟಿ. ಹೌದು ವೀಕ್ಷಕರೇ, 20,000 ಕೋಟಿದಷ್ಟು ರೈತರ ಬ್ಯಾಂಕ್ ಖಾತೆಗೆ ರಿಲೀಸ್ ಆಗ್ತಾ ಇರುವಂಥದ್ದು. ಕೆಲವು ಜನರಿಗೆ ಹಣ ಬರೋದಿಲ್ಲ, ಇದರಲ್ಲಿ eKYC ಆಗದೇ ಇರುವಂಥ ರೈತರಿಗೆ ಹಣವನ್ನು ರಿಲೀಸ್ ಮಾಡಲ್ಲ. ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಿಮ್ಮ ಒಂದು ಸ್ನೇಹಿತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಅವರು ಕೂಡ ನಾಳೆ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆ ತನಕ PM Kisan ಯೋಜನೆ 18ನೇ ಕಂತು ಜಮಾ ಆಗತ್ತೆ. ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಮತ್ತು ಕಡ್ಡಾಯವಾಗಿ eKYC ಮಾಡಿಸ್ಕೊಳ್ಳಿ, eKYC ಮಾಡಿಸ್ಕೊಳ್ಳಿ, eKYC ಮಾಡಿಸ್ಕೊಳ್ಳಿ.